ಹಾ,
ನೀ ಯಾವ ಬಂದ್ಯಾ? ಏನಂತ ಹಾಡ್ಯಾರ ಹೇಳ, ಗೊತ್ತಾಗ್ಲಿಲ್ಲ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡಾಗ ಹಾಕಿ ನಿನ್ನ ಸುಡತಿದ್ಯ. ಲವ್ವರ್ಸ ತಾಳಂತ ಗುಂಗಿನ್ಯಾಗ ಸಿಕ್ಕಂಗ ಗೊತ್ತ ಕುಡಿತಿದ್ಯ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡಾಗ ಹಾಕಿ ನಿನ್ನ ಸುಡತಿದ್ಯ. ಲವ್ವರ್ಸ ತಾಳಂತ ಗುಂಗಿನ್ಯಾಗ ಸಿಕ್ಕಂಗ ಗೊತ್ತ ಕುಡಿತಿದ್ಯ. ಮಣಿ ಮಂದಿಗೆ ಮಿಕ್ಕಿನ್ಯ ಒಂದ್ ಕೈ ನೋಡೇ ಬಿಡ್ತೀನಿ ನಿಮ್ಮನ. ಮಣಿ ಮಂದಿಗೆ ಮಿಕ್ಕಿನ್ಯ ಒಂದ್ ಕೈ ನೋಡೇ ಬಿಡ್ತೀನಿ.
ಗೊತ್ತಿದ್ದನು ನಾಯಿಗತೆ ಬಾಲ ಅಲ್ಲಾಡ್ಸ್ಕೊಂಡು ಅಲ್ಲಿ ನಿಂತ್ರ ಇಲ್ಲಿಗೆ ಬಂದೆ. ಏನೇ ನನ್ನ ಆಚಿಗ್ಯಾಡಿ ವೈದ ಆ
ನಾವು ನಾಚಿಕಿದೆ. ಒಂದ್ ಹೆಣ್ಣ ಇದ್ದಲ್ಲಿ ಎರಡು ಗನ್ನ ಇದಾಕ ಬೇಕಲ್ಲ ಇವು.
ಗೊತ್ತಾಯ್ತಿಲ್ಲ, ಮುಚ್ಕೊಂಡಿರ್ಬೇಕಟ್ಟ.
ಹಾ, ಮತ್ತೆ ಮತ್ತ ಅವನು ಕೂಡ ಯಾಕೆ ಕುಣ್ಯಾಕತ್ತಿದ್ದಿ?
ನಾನು ಅವನ ಜೊತೆ ಇಲ್ಲಪ್ಪ, ಬ್ಯಾಸರ ಆಗಿತ್ತಲ್ಲ, ಅದಕ್ಕೆ ಸುಮ್ಮನೆ ಟೈಮ್ ಪಾಸ್ ಮಾಡಕತ್ತಿದ್ದೆ.
ಅದಕ್ಕೆ
ಅವ ಪಿಕ್ಚರ್ ತೋರಿಸ್ತಾನಂತ, ಪಿಕ್ಚರ್ ಅವನ ಹೋದಲ್ಲ.
ಯಾರ ಅವನು ಕೂಡ ಪಿಕ್ಚರ್ಗೆ ಹೋಗ್ಬೇಡ.
ಯಾಕ?
ಅವನು ನಿನಗೆ ಅಂತ ಇಂಥ ಹೊಲತು ಪಿಕ್ಚರ್ ತೋರಿಸ್ತಾನವ.
ಛೀ ಇಲ್ಲಪ್ಪ, ಅವ ಭಕ್ತ ಪ್ರಹ್ಲಾದ ತೋರಿಸ್ತಾನಂತ.
ಇಂಥದ್ರಾಗ
ಹ್ಞೂ, ಅದ ನರಸಿಂಹ ಕಂಬ ಸೀಳಿ ಹೊರಗೆ ಬರ್ತಾನಲ್ಲ, ಆ ಪಿಕ್ಚರ್ ತೋರಿಸ್ತಾನಂತ.
ನಿನ್ನೆ ಮುಗ್ದೈತಿ ಪಿಕ್ಚರ್ ಅದ. ಅವ ಟಾಕಿದ್ನ ಅಂದ ಹೊರಗೆ ಬಂದು ಬಿತ್ತಾನ.
ಹೌದಾ?
ಹ್ಞೂ, ಇನ್ನು ಬರಂಗ ಇಲ್ಲ ಅವ.
ಅಯ್ಯಯ್ಯೋ, ನಿನ್ಗಡೆ ನಿನ್ ಜೊತೆ ಬಂದ್ರೆ ನೀ ಯಾವ ಪಿಕ್ಚರ್ ತೋರಿಸ್ತಿ?
ಅವನು ಕೂಡ ಬೇಡ, ನಾನು ಕೂಡ ಬಾ. ಹ್ಞೂ, ನಮ್ಮ ಹೊತ್ತಾವ ಹೊತ್ತಾವ
ಯಾವಪ್ಪಿ? ಏ ಹೊತವ, ಯಾವ ಹೊತವ?
ಗಪ್ ನೆನಪು ಮಾಡ್ಕೋತಿ. ಅದು ಇದು ತೊದಿಯೇದಿ ಕದದ ಮಿದಿನಾಗದ,
ಹರಿಬಾಬು ಏನೋ ಅಂದಲ್ಲ, ಇನ್ನೊಮ್ಮೆ ಹೇಳು.
ತೊದಿಯೇದಿ ಕದದ ಮಿದಿನಾಗದ.
ಅಲ್ಲಲ್ಲ, ಅದು ಅಲ್ಲೇ ಯಾಕೆ ಏರ್ತು, ಅದು ಅಲ್ಲೇ ಯಾಕೆ ಕಡೀತು?
ಹಾ ಹಾ, ಅದು ಅಲ್ಲಿ ಏದಿ ಯಾಕೆ ಕದದೈತಿ ಅಂತ ಪಿಕ್ಚರ್ ನೋಡಕ್ ಹೋಗುದೈತಿ ಅತ್ತ.
ನಿನಗೂ ಗೊತ್ತಿಲ್ಲ.
ಹ್ಞೂ,
ಕರ್ಕೊಂಡು ಹೋದ ಮೇಲೆ ತೋರ್ಸೋ. ಏ ಛೀ, ಇದು ಬೇಡಪ್ಪ, ಬೇರೆ ತೋರ್ಸ್, ಬೇರೆ ಬೇಡ.
ಇದು ಬ್ಯಾದ. ಈ ಪಿಕ್ಚರ್ಗೆ ಬರ್ಲಿಕ್ಕಂದ್ರ ಅದ ಹಾವ ಕದ್ಕೊಂಬಂದ್ ನಿನಗ ಕದತೀನಿ ಮತ್ತ.
ಇಲ್ಲಪ್ಪ, ನೀ ಹಂಗೆ ಹೆದರ್ಸ್ದಂದ್ರೆ ನಾನು ನಿನ್ ಜೊತೆನ ಪಿಕ್ಚರ್ ನೋಡಕ್ ಬರ್ತೀನಿ.
ಹಾ ಹಾ,
ಅಷ್ಟಲ್ಲೋ ಭಾರಿ ಶ್ರೀಮಂತ ಅದಾನಂತಮ್ಮ ಅವನು.
ಯಾರ ಮತ್ ನನ್ನೇನು ಮದಿ?
ನೀನ ಬಂದಿಯಲ್ಲ ನಿಮ್ಮ ಮಾವನ ಹಂಗಿನ ಕುಳ್ ತಿನ್ನಾಕ ನಾಯಿಗತೆ.
ಹಾ, ನಮ್ಮದಾಗು ನಂದು ಬಾಳ ಐತೇವಿ.
ಏನು ಏನು
ನಾಲ್ಕು ತಮ್ಮ ತಮ್ಮದವ.
ನಾಲ್ಕು ತಮ್ ತಮ್ಮು, ನಾಲ್ಕು ಟಮ್ ಟಮ್ಮು ಬಾರಿ ಬಿಡು.
ಹ್ಞೂ ಹ್ಞೂ,
ಎಲ್ಲಿ ಓಡಾಡ್ತಾವ? ಯಾರ ರೋಡಿಗೆ?
ಹೊಲ್ದಾಗ ಇನ್ನು ಮೂದು ಕೊರ್ದೇರದವ.
ಮೂರು ಕ್ರೂಸರ್ ಅವೆಲ್ಲ ಓಡಾಡ್ತಾವ.
ಹ್ಞೂ, ಹೊಲ್ದಾಗ
ಏ ನಿಮ್ಮವನ್ ರೋಡ್ ಮೇಲೆ ಒಂದು ಓಡಾಡಂಗಿಲ್ಲ, ಎಲ್ಲ ಹೊಲ್ದಾಗ ಬಿಟ್ಟಿಯಲ್ಲ.
ಆಳ್ಗೊಲ್ ತರ ಕಿತ್ತೀವಿ ನಾವು ಅತ್ರನು.
ಆಳುಗಳು ತರಾಕ ಮತ್ತೇನೈತಪ್ಪಿ?
ಹ್ಞೂ, ಮೂದು ಹೇಲು ಪೆಕ್ತದವು.
ನೀನು ನೋಡಿದ ತಕ್ಷಣ ಗೊತ್ತಾತು ನಿನ್ನ ಹತ್ರ ಹೆಲಿಕಾಪ್ಟರ್ ಅದಾವ ಅಂತೇಳಿ.
ಬಾಳ ತಿಂಗಳ ಮಾದಿ ಬ್ಯಾದ್ನಿ.
ಮತ್ತಿನ್ನೇನ?
ಇದು ಮ್ಯಾಗಿಂದ ಪಂಕ ತಿದಗ್ತಿದ್ದೈತಿ, ಇದು ಬದ್ಯಾಗೈತಿ, ಹಿಲುಪಾಗ್ತದ.
ಹಾ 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 ಚಲೋ, ಅದೆಲ್ಲ ಐತಿ.
ಹಾ, ಅದು ಹೊಲ್ದಾಗೈತಿ.
ಅಲ್ಲೇ ಇರೋದು.
ತೊಗದಿ ಎಣ್ಣೆ ಹೊದ್ಯಾಕಿತ್ತೀನಿ ಅದನ್ನ. ಹಾ, ಮತ್ತ ಅವಿನೊಂದು ಬ್ಯಾಂಕ್ ಐತಿ.
ಹಾ, ಮತ್ತೇನೈತಿ? ಏನು ಹೇಳಕತ್ತೀಯೋ ನೋಡ್ರಿ, ಇಟ್ಟು ದಿವಸ ಸುಮ್ಮನೆ ಅಲ್ಲಿ ಇಲ್ಲಿ ದೊಡ್ಡ ಶ್ರೀಮಂತರ ಹುಡುಕಾಡಕತ್ತಿದ್ದೆ.
ಹ್ಞೂ, ಬ್ಯಾಂಕ್ ಐತಿ.
ನಿಂದು ಬ್ಯಾಂಕ್ ಐತಿ ಯಪ್ಪ, ಯಾವ ಬ್ಯಾಂಕ್ ಐತೋ ನಿಂದು?
ತಿಂದಿಕೇತ್ ಬ್ಯಾಂಕ್ ಐತಿ, ತಿಂದಿಕೇತ್ ಬ್ಯಾಂಕ
ಸಿಂಡಿಕೇಟ್ ಬ್ಯಾಂಕ?
ಅಂದರ ಪವದ ಬ್ಯಾಂಕ್ ಐತಿ ಅಂದೆ.
ಏನ ಹಣ ಎತ್ಲಿ, ಇದೇ ದೊಡ್ಡ ವಿಷಯ, ಎಲ್ಲಾರ ಕಡೆನೂ ಇರ್ತತೆ.
ಹಾ, ಎಲ್ಲರ ಕಡೆ ಇದ್ದುದ ಬ್ಯಾದೆ, ನನ್ನ ಕಡೆ ಇದ್ದುದ ಬ್ಯಾದೆ.
ನಿಂದೇನ ಸ್ಪೆಷಲ್?
ಎಲ್ಲರ ಕಡೆ ತವಿದ ಎಮ್ಮೆ ತಿದ್ದಿದ್ದೈತಿಲ್ಲ, ನಂದು ಒಂದು ಲಕ್ಷ ಎಮ್ಮೆ ತಿದ್ದಿದ್ದೈತಿ.
ಹಾ
ನನ್ನ ಪವದ ಬ್ಯಾಂಕ್ ಬಾದು ಫೋನ್ ತ್ಯಾರ್ದು ಹಾಕುದು ಬ್ಯಾದ, ಬರೇ ಬಾದು ಇತ್ತು ನನ್ನ ಹಂದ್ರೇದಾಗತ್ತ.
ಹ್ಮ್ ಇರ್ಬೇಕು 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 ಅಂತ ದೊಡ್ಡ ಶ್ರೀಮಂತದಿ ತಗೋ.
ಹ್ಞೂ, ಮತ್ತ ಹ್ಞೂ
ಆತಾಳು, ನಾನು ದೊಡ್ಡ ಮನಸ್ಸು ಮಾಡಿ ನಿನ್ನ ಮದುವೆ ಮಾಡ್ಕೋಬೇಕು ಅಂತ ಮಾಡಿ ನಾತಿಲ್ಲ.
ನನ್ನ ಮದುವೆ ಆಕಿ.
ಮತ್ತ ಇಟ್ಟು ಕೇಳಾಕತ್ತಿ ಅಂದ್ಮೇಲೆ ನಿನಗೂ ಒಂದು ಚಾನ್ಸ್ ಕೊಡ್ಬೇಕಲ್ಲ.
ಹೌದಾ ಅವಿ, ನನ್ನ ಮದುವೆ ಆದ ಅಂದ್ರ ನೀ ರಾಣಿಯಂಗ ಸಾಕ್ತೀನಿ ಜಾನಿ ನಾನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಹ್ಮ್
ಯಾರ ಬಂದರು ಎದುರು ಯಾರ ನಿಂತರು ಬಿಟ್ಟ ಕೊಡುದಿಲ್ಲ ನಿನ್ನ ರಾಣಿ. ರಾಣಿಯಂಗ ಸಾಕ್ತೀನಿ ಜಾನಿ ನಾನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಒಮ್ಮೆ ನಂಬಿ ಬಾವಿ ನಿನ್ನ ತುಕ್ಕದಾಗ ತುರುಕ್ತಿನ್ನ,
ಒಂದ ಸಲ ಎದ್ರಾಗ ತುರುಕತಿ, ತುಕ್ಕದಾಗ ತುರುಕ್ತೀನಿ.
ತುಕ್ಕದಾಗ. ಹಾ, ಮತ್ತವಿ ನಾನು ನಿನ್ನ ವಧು ಪರೀಕ್ಷೆ ಮಾಡ್ಬೇಕಲ್ಲ ಈಗ.
ಹಾ, ಓಯ್, ಮದುವೆ ಆಗ್ತೀನಂತ ನೀ ಬಂದಿ, ನಾ ನಿನ್ನ ಬೆನ್ನ ಹತ್ತಿ ಬಂದಿಲ್ಲ.
ಇಲ್ಲ, ನೀ ನನ್ನ ಮಾತು ನಾ ನಿನ್ನ ಮಾತೀನಿ.
ಏನು ನಡು ರಸ್ತೆದಾಗ ದೊಡ್ಡವ್ರು ಬೇಕಪ್ಪ ಅದಕ್ಕ.
ವಧು ಪರೀಕ್ಷೆ ಪರೀಕ್ಷೆ ಮಾಡೋಣಲ್ಲ. ಇಲ್ಲಿ ಇಬ್ಬಿಬ್ಬದ ಬದುಕಿಗೆ ಹತ್ಕೊಳ್ಳೋಣಲ್ಲ.
ಹಂಗ
ನಿನಗ ನಾಲ್ಕು ಪತ್ನಿ ಕೇಳ್ತೀನಿ, ನಾಲ್ಕು ಪತ್ನಿ ಕೇಳ್ತೀನಿ.
ಏನ ನಾಲ್ಕು ಪ್ರಶ್ನೆ.
ಹಾ, ಕರೆಕ್ಟ್ ಉತ್ತರ ಹೇಳ್ದೆ ಅಂದ್ರೆ ನಿನ್ನ ಮದುವೆ ಅಕ್ಕಿನಿ.
ಹಾ
ಹಾ, ಒಂದನೇ ಪತ್ನಿ, ಆ ಒಂದು ಹಿಡಿದ ಎರಡು ದೋತಾಡ್ತಾವ ಏನು ಹೇಳು?
ಹೇಳು. ಹಾ
ಒಂದು ಹಿಡಿದ ಎರಡು ದೋತಾಡ್ತಾವ,
ಏನ ಒಂದ್ ಹಿಡಿದ್ರ ಹೆಣ್ಮಕ್ಳಿಗೆ ಕೇಳೋ ಪ್ರಶ್ನೆ ಇಲ್ಲ ನಡು ರಸ್ತೆ ಮೇಲೆ ಇದನ್ನೆಲ್ಲ.
ಎರಡು ದೋತಾಡ್ತಾವ. ತೋತೆ ಗೊತ್ತಿಲ್ಲ, ತಕ್ಕದಿ ಹಿಂಗಿರದ ಯಾರು ದೋತಾಡ್ತಾವಲ್ಲ.
ಇಲ್ಲ.
ಒಂದು ಇನ್ನು ಪತ್ನಿ ಯಾವುದು? ಆ ಹೊತ್ತಿ ಮೇಲೆ ಹೊತ್ತಿ ಮ್ಯಾಗೊಂದು ಗೂತ ಏನು ಹೇಳು?
ಏನೋ ಆಗ್ತೀಯಾ ನೀ ನನ್ನ ಕೈಯಾಗ?
ಪರ್ತನೆ ಪರ್ತನೆ ಎವಿದು
ಇದೆಂತ ಪ್ರಶ್ನೆನೋ?
ಹೊತ್ತಿ ಮೇಲೆ ಹೊತ್ತಿ ಮ್ಯಾಗೊಂದು ಗೂತ ಅಂದ್ರೆ ಗೊತ್ತಿಲ್ಲ.
ಯಾರ ಹೊಟ್ಟಿ ಮೇಲೆ ಹೊಟ್ಟಿರುತ್ತೆ ನನಗೇನು ತಿಳವಲ್ದು.
ಅಲ್ಲಿ ನಿಮ್ಮ ಅಣ್ಣ ನಿಮ್ಮ ಅಣ್ಣ ಹೇಳಕತ್ತ ಅನ್ನೋದು. ಆಗ ನಿಮ್ಮ ಕಾಕಾನು ಹೇಳುದ್ ನೋಡು, ಬೀತುಕಲ್ಲ.
ಹಾ
ಹಾ, ಮತ್ತ ಇನ್ನೂ ಒಂದು ಪ್ರಶ್ನೆ ನಿಮ್ಮ ಕಾಕಾನು ಕೇಳು, ನೀನು ಹೇಳ.
ಹಾ
ಮನುಷ್ಯನು ದಿನನಿತ್ಯ ಯಾವಾಗ ಒಂಟಿಗಾಲಲ್ಲಿ ನಿಲ್ಲುತ್ತಾನೆ?
ಐ ಇದೇನ್ ದೊಡ್ಡ ವಿಷಯ.
ಹಾ
ಮನುಷ್ಯನು ಒಂಟಿಗಾಲಿ ಮೇಲೆ ಯೋಗ ಮಾಡುವಾಗ ನಿಲ್ಲುತ್ತಾನೆ. ಯವ್ವ
ಹಾ, ಯೋಗ ಯೋಗ ಮಾತು ಮುಂದ ಮಾದುದ ವಾದಕ್ಕೊಮ್ಮೆ ಜಲಕ್ಕ ಯೋಗ ಯಾವಾಗ ಮಾತಿರ್ಬೇಕು ಹೇಳನು ನಿಮ್ಮ ಕಾಕ ಎಲ್ಲಿ ಅಣ್ಣ?
ಹಾ ನೋಡಕ್ ಬಂದಿದ್ದು ಏನ?
ಹಾ, ಜಳಕ ಮಾಡಿ ತೆದ್ದೆ ಹಾಕೊಳ್ಳೋ ಮುಂದ ಬದ ಬದಿಯನ್ನ ಇದೊಂದು ಹೇಳು. ಪರ್ತನೆ ನಾಲ್ಕು.
ಹಾ
ಮಾದು ಮುಂದೆ ಇನ್ನೊತ್ತು ಮಾದಬೇಕು ಅನ್ನತತ್ತ, ಮಾದಿದ ಮೇಲೆ ಯಾಕದೇ ಮಾದಿನ ತೀವನ ಅನ್ನತತ್ತ. ಏನು ಹೇಳು? ನೋವಾದ ನೋತ ಒಂದ ತುತ್ಯಾಪ್ ಹೇಳು.
ಯಪ್ಪ, ಯಾರ ಗೊತ್ತಿದ್ರೆ ಹೇಳ್ರಪ್ಪ. ನನಗೆ ಗೊತ್ತೈತೆ, ಆದ್ರೆ ಬರವಲ್ದ. ತಡಿ ನಾ ಹೇಳ್ತೀನಿ.
ಗೊತ್ತೈತಿ,
ಯಾರ ಗೊತ್ತಿದ್ರೆ ಹೇಳ್ರಪ್ಪ.
ಗೊತ್ತಿಲ್ಲನ?
ಬ್ಯಾಡಂತ ಹೇಳೋದ ಬ್ಯಾಡಂತ.
ಹಾ, ತೋತಲ್ಲ.
ಹ್ಞೂ
ಮಾದು ಮುಂದೆ ಇನ್ನೊತ್ತು ಮಾಡ್ಬೇಕನ್ನತ್ತ, ಮಾಡಿದ ಮೇಲೆ ಯಾಕರೆ ಮಾಡಿನ ತೀವನ ಅನ್ನತತ್ತ. ಅದು ತಾಲ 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 ದೇನೆ.
ಸಾಲ ಸಾಲ ನಾಲಿಗೆ
ಹಾ, ದೇನೆ ಬದ ಬದಿ ಐತಿಲ್ಲ ಮತ್ತೆ. ಹೌದಾ? ಮುಂದೆ ನಿನಗೆ ಅದು ಇಮಲ್. ಹಾ, ಒಂದು ಪತ್ನಿ ಹೇಳಲಿಲ್ಲಲ್ಲ ನೀ.
ಒಂದರ ಜೀವನದಾಗ ಉದ್ಧಾರ ಮಾಡೋದಕ್ಕೆ ಕೊಡ್ರಿ. ಏನ ನಿಮ್ಮ ಹಣ ಎತ್ಲಿ ಎಲ್ಲ ಬಾಳೆ ಹಾಳ ಮಾಡೋದಕ್ಕೆ ಕೊಡ್ತಿರಲ್ಲ ಬಾರಿ.
ಹಾ ಹಾ,
ಓಯ್, ನೀ ನನಗಿಷ್ಟು ಪ್ರಶ್ನೆ ಕೇಳಿ ಅಂದ್ಮೇಲೆ ನಾನು ನಿನಗೆ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ಹೇಳ್ತೀಯ?
ಒಂದ್ಯಾಕೆ ಯಾವ್ದು ಕೇಳು, ಮತ್ತು ದೊಡ್ಡ ದೊಡ್ಡ ಕೇಳು ಮತ್ತು.
ಎರಡು ಬೇಡಪ್ಪ, ಒಂದು ಕುತ್ರ ಕೊಟ್ರೆ ಸಾಕು. ದೊಡ್ಡ ಮೊದಲು ಸಣ್ಣದು ಕುತ್ರ ಕೊಡು.
ಹಾ ಹಾ, ಹೇಳು.
ಹೇಳ, ನಂಬಿಕೆಗೂ ಮೂಢನಂಬಿಕೆಗೂ ಇರುವ ವ್ಯತ್ಯಾಸವೇನು?
ನಂಬಿಕೆಗೂ
ಮೂಢನಂಬಿಕೆಗೂ ಇರುವ ವ್ಯತ್ಯಾಸವೇನು?
ಅವಿ, ನಾನು ನಿನ್ನ ಎಷ್ಟು ಪ್ರೀತಿ ಮಾಡಕತ್ತೀನಿಲ್ಲ, ಇದು ನಂಬಿಕೆ.
ಇದು
ಹಾ, ನೀ ನನ್ನ ಒಬ್ಬನ ಪ್ರೀತಿ ಮಾಡಕತ್ತಿ ಅಂತ ಏನ್ ನಾ ನಂಬಿಲ್ಲ, ಇದು ಮೂದು ನಂಬಿಕೆ. ಬದ ಬದಿ
ಆ ಕಡೆ ಅಂತ ಹುಲಿ ಆಗಿರ್ಬೇಕಲ್ಲ, ಚಡ್ಡಾಗಿ ಇಲಿ ಆಗೈತದ.
ಹಾ
ಚಲ ಆತಳಪ್ಪ.
ಹಾ,
ಹಂಗಾದ್ರೆ ನೀ ಇಷ್ಟೆಲ್ಲ ಕೇಳಕತ್ತಿ ಅಂದ್ಮೇಲೆ ಒಂದು ಕೆಲಸ ಮಾಡು, ನಡು ರಾತ್ರಿ ದಿವ್ಸ.
ಏನು?